Hi, welcome to DHANIKSHA Kannada VLOGS. ಇವತ್ತಿನ ವಿಡಿಯೋದಲ್ಲಿ ನುಗ್ಗೆ ಸೊಪ್ಪಿನ ವಡೆ ಮಾಡ್ತಾಯಿದ್ದೀವಿ. ಹೇಗೆ ಮಾಡೋದೆಂದು ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಸ್ವಲ್ಪ ಕಡಲೆ ಹಿಟ್ಟು ತಗೊಂಡಿದ್ದೇನೆ, ಅಕ್ಕಿ ಹಿಟ್ಟು, ಕಟ್ ಮಾಡಿಟ್ಟ 3 ಕಾಯಿ ಮೆಣಸು, ಕರಿಬೇವು ಸೊಪ್ಪು, ಈರುಳ್ಳಿ, ನುಗ್ಗೆ ಸೊಪ್ಪು, ಹಿಂಗು, ಹೋಮದ ಕಾಳು, ಉಪ್ಪು. ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಅದಕ್ಕಿನ್ನು ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೇನೆ. ನಂತರ ಅಕ್ಕಿ ಹಿಟ್ಟು, ಇನ್ನು ಕಟ್ ಮಾಡಿಟ್ಟ ಕಾಯಿ ಮೆಣಸು, ಕರಿಬೇವು ಸೊಪ್ಪು, ನಂತರ ಹೋಮದ ಕಾಳನ್ನು ಹಾಕ್ಕೊಳ್ತಿದ್ದೇವೆ, ಸ್ವಲ್ಪ ಹಿಂಗು, ಇನ್ನು ಇದಕ್ಕೆ ಕಟ್ ಮಾಡಿಟ್ಟ ಈರುಳ್ಳಿ, ಇನ್ನು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ತಿದ್ದೇವೆ. ನಂತರ ಇದಕ್ಕೆ ಉಪ್ಪು ಹಾಕ್ಕೊಳ್ತಿದ್ದೇವೆ. ಉಪ್ಪು ಹಾಕಿದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ತಿದ್ದೇವೆ. ತುಂಬ ನೀರು ಕೂಡ ಆಗಬಾರ್ದು, ತುಂಬ ಗಟ್ಟಿ ಕೂಡ ಆಗಬಾರ್ದು. ನೋಡಿ, ಈ ಥರ ಆಗಬೇಕು ನೋಡಿ. ಇನ್ನಿದನ್ನು ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಳ್ತಿದ್ದೇವೆ. ನೋಡಿ, ಉಂಡೆ ಮಾಡಿದ್ದಾಯಿತು. ಇನ್ನಿದನ್ನು ಕಾದ ಎಣ್ಣೆಗೆ ಬಿಡ್ತಾ ಇದ್ದೇವೆ. ಕೈಯಲ್ಲಿ ಸ್ವಲ್ಪ ತಟ್ಟಿ ಬಿಟ್ಟರೆ ಆಯಿತು. ನೋಡಿ, ಈ ಥರ. ಇನ್ನು ಇದನ್ನು ತೆಗಿತಿದ್ದೇವೆ. ನೋಡಿ, ನುಗ್ಗೆ ಸೊಪ್ಪಿನ ವಡೆ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.